ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ welcome to Kanasu YouTube channel. ಇವತ್ತಿನ ವಿಡಿಯೋ ಬೋಟ್ ನೆಕ್ ಸ್ಟಿಚಿಂಗ್ ಇರುತ್ತೆ. ಬೋಟ್ ನೆಕ್ ಹೇಗೆ ಕಟಿಂಗ್ ಮಾಡಬೇಕು ಅನ್ನೋದನ್ನು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ದಯವಿಟ್ಟು ಆ ವಿಡಿಯೋನ ಒಂದು ಸಲ ಹೋಗಿ ಚೆಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅನ್ನೋ ಹಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಫ್ರಂಟ್ ಸೈಡ್ ತೋರಿಸ್ತಾ ಇಲ್ಲ ನಾನು, ಎಲ್ಲ ನಾರ್ಮಲ್ ಬ್ಲೌಸ್ ಹಾಗೆ ಇರುತ್ತೆ ಫ್ರಂಟ್ ಸೈಡಲ್ಲಿ. ಬ್ಯಾಕ್ ಸೈಡ್ ಮಾತ್ರ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದಕ್ಕೆ ಲೈನಿಂಗ್ ಕ್ಲಾತ್ನ ಮೇನ್ ಕ್ಲಾತ್ ಮೇಲೆ ಇಟ್ಕೊಂಡು ಪಿನ್ ಹಾಕ್ಕೊಳ್ಳಿ. ಫಸ್ಟು ಸೆಂಟರಲ್ಲಿ ಪಿನ್ ಹಾಕ್ಕೊಳ್ಳಿ, ಹಾಗೆ ಸುತ್ತಲೂ ಹಾಕ್ಕೊಳ್ಳಿ. ಇದರಿಂದ ಬಟ್ಟೆ ಜಾರಲ್ಲ, ಹಾಗೆ ಮುದ್ದೆ ಆಗಲ್ಲ. ಅದಕ್ಕೋಸ್ಕರ ಪಿನ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ, ನಾವು ಹಾಗೆ ಸ್ಟಿಚ್ ಮಾಡ್ಕೋತೀವಿ ಅಂದ್ರೂ ಪರವಾಗಿಲ್ಲ, ಪಿನ್ ಹಾಕ್ಕೊಳ್ಳೋದು ಒಳ್ಳೆಯದು. ಹಾಗೆ ಸೆಂಟರಿಂದ ಸ್ಟಾರ್ಟ್ ಮಾಡಿ ಸ್ಟಿಚ್ ಹಾಕ್ಕೊಳ್ಳಿ. ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ಒಳ್ಳೆಯದು, ಯಾವುದೇ ಕಾರಣಕ್ಕೂ ಎಲ್ಲೂ ಸ್ಟಿಚ್ ಬಿಚ್ಕೊಳ್ಳೋದಿಲ್ಲ. ಹಾಗಾಗಿ ಈ ಥರ ಸ್ಟಿಚ್ ಹಾಕ್ಕೊಂಡು ಹೊಲಿಯೋದ್ರಿಂದ ಕ್ಯಾನ್ವಾಸ್ ಹಾಕದೇ ಇದ್ರೂ ನೀಟಾಗಿ ಬರುತ್ತೆ ಸ್ಟಿಚ್ಚಿಂಗು. ಫಿನಿಶಿಂಗ್ ಆದಮೇಲೆ ಸೂಪರಾಗಿ ಕಾಣುತ್ತೆ. ಹಾಗೆ ಇದನ್ನು ವೇಸ್ಟ್ನ ಕಟ್ ಮಾಡಿಕೊಂಡು ಸೈಡಲ್ಲಿ ನಾಚ್ ಹಾಕ್ಕೊಳ್ಳಿ. ಹಾಗೆ ಲೈನಿಂಗ್ನ ಉಲ್ಟಾ ಮಾಡಿಕೊಂಡು ಟಾಪ್ ಸ್ಟಿಚ್ ಹಾಕ್ಕೊಳ್ಳಿ. ಈ ಸ್ಟಿಚ್ಚೇನೆ ನೀಟಾಗಿ ಕೂರೋಕ್ಕೆ ಕಾರಣ ಅಷ್ಟೇ, ನಾವು ಉಲ್ಟಾ ಮಾಡಿದಾಗ ತುಂಬ ನೀಟಾಗಿ ಕಾಣುತ್ತೆ. ಹಾಗೆಯೇ ಫುಲ್ ಲೈನಿಂಗ್ ಕ್ಲಾತ್ನ ಸ್ಟಿಚ್ ಮಾಡಿಕೊಂಡು ವೇಸ್ಟ್ನ ಕಟ್ ಮಾಡ್ಕೊಳ್ಳಿ. ನಾನು ನೆಕ್ ಸೈಡಲ್ಲಿ ಫಸ್ಟ್ ಕಟ್ ಮಾಡ್ಕೊಳ್ಳಲ್ಲ, ಈ ಥರ ಸ್ಟಿಚಿಂಗ್ ಆದಮೇಲೇ ಕಟ್ ಮಾಡ್ಕೊತೀನಿ. ಹೀಗೆ ಕಟ್ ಮಾಡಾದಮೇಲೆ ನಾನು ರೆಡಿಮೇಡ್ ಪೈಪಿಂಗ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಾದರೆ ಸಾರಿದೇ ಪೈಪಿಂಗ್ ಮಾಡ್ಕೋಬೋದು, ಟೈಮ್ ಇಲ್ಲದೆ ಇರೋರು ಅಥವಾ ನೀಟಾಗಿ ಈಗ ಫಸ್ಟ್ ಟೈಮೆಲ್ಲ ಕೆಲವ್ರಿಗೆ ಪೈಪಿಂಗ್ ಬರಲ್ಲ, ಆ ಥರ ಇರೋರು ಕೂಡ ಈ ಥರ ರೆಡಿಮೇಡ್ ಪೈಪ್ನ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಬೇಗ ಆಗಬೇಕು ಅಂದರೆ ಈ ಥರ ಮೆಥಡ್ನ ಫಾಲೋ ಮಾಡಿಬಿಟ್ರೆ ಬೋಟ್ ನೆಕ್ನ ಈಸಿಯಾಗಿ ಸ್ಟಿಚ್ ಮಾಡ್ಬೋದು, ತುಂಬ ನೀಟಾಗಿ ಬರುತ್ತೆ.
ನೀವು ಬೇರೆ ಬೇರೆ ಥರ ಡಿಸೈನ್ ಮಾಡೋದಿದ್ದರೆ ಕ್ಯಾನ್ವಾಸ್ ಹಾಕೋದು ಒಳ್ಳೆಯದು. ಹಾಗೆಯೇ ನಾನು ಸಿಂಪಲ್ ಆಗಿರೋ ಲೇಸ್ನ ಬ್ಯಾಕ್ ಸೈಡಲ್ಲಿ ಡಿಸೈನ್ಗೋಸ್ಕರ ಹಾಕ್ತಾಯಿದ್ದೀನಿ. ಅದು ಅವರು ತುಂಬ ಗ್ರ್ಯಾಂಡಾಗಿರೋ ಲೇಸ್ ಬೇಡ, ಸಾರಿ ಗ್ರ್ಯಾಂಡ್ ಆಗಿದೆ ಅಂತ ಹೇಳಿದ್ರು, ಸಿಂಪಲ್ಲಾಗಿ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಸಿಂಪಲ್ಲಾಗಿರೋ ಒಂದು ಲೇಸ್ನ ಫಿನಿಶಿಂಗ್ ಮಾಡ್ತಾಯಿದ್ದೀನಿ. ಹಾಗೆಯೇ ಫ್ರಂಟ್ ಸೈಡಲ್ಲೂ ಮತ್ತು ಬ್ಯಾಕ್ ಸೈಡಲ್ಲೂ ಹಾಕಿ ರೆಡಿಯಾಗಿದೆ ನೋಡಿ. ಹೀಗೆ ಬರುತ್ತೆ, ನೀಟಾಗಿ ಬರುತ್ತೆ. Thank you for watching. Bye.